Raghavendra Hunsur ಅವರು ಜಾಸ್ತಿನೇ ಹೊಗಳ್ಬಿಟ್ರು. ಅಂದರೆ ನಾನು ಮಹಾಗುರು ಅಂದ್ಕೊಂಡು ಬಂದರೆ ದೊಡ್ಡ ತಪ್ಪಾಗುತ್ತೆ. ಇಲ್ಲ, ನನಗಿಂತ ಮಹಾಗುರು ಇಲ್ಲಿದ್ದಾರೆ ಒಬ್ಬರು, ಚಿನ್ನಿ ಪ್ರಕಾಶ್ ಅವರು. ಯಾಕಂದರೆ ಅವರು ನಮ್ಗೆ ಹೇಳ್ಕೊಟ್ಟವ್ರು, ಇವತ್ತು ನಾವು ಇಷ್ಟು ಮಟ್ಟಿಗೆ ಮಾಡ್ತೀವಿ, ಇಷ್ಟು ಮಟ್ಟಿಗೆ ಎನರ್ಜಿ ಇದೆ ಅದೆಲ್ಲ ಅಂದರೆ ಸೆಲ್ಫ್ ಇಂಟ್ರೆಸ್ಟ್ ಇದ್ರೂ ಪರವಾಗಿಲ್ಲ, ಜೊತೆಲಿ ಎರಡು ಪ್ರೋತ್ಸಾಹ ಇದೆಯಲ್ಲ, ಪ್ರೋತ್ಸಾಹ ಅದೆಲ್ಲ ಸೇರಿ ಹಿಂಗೆ ಮಾಡಿಸುತ್ತೆ ಹೊರತು ನಾನೇ ಮಾಡಿದೆ ನಾನೇ ಮಾಡಿದೆ ನಾನು ಯಾವಾಗಲೂ ಹೇಳ್ಕೊಳಕ್ಕೆ ಬರಲ್ಲ. ಯಾಕಂದರೆ ಒಂದು ಸಪೋರ್ಟ್ ಬೇಕು, ಎಲ್ಲದಕ್ಕೂ ಒಂದು ಸಪೋರ್ಟ್ ಬೇಕು. ಇದ್ರಲ್ಲಿ ಆ್ಯಕ್ಚುಲಿ ನೋಡೋಕೆ ಹೋದ್ರೆ ರಕ್ಷಿತಾ ಅವರು, ರಾಘವೇಂದ್ರ ಅವರು, ಅನುಶ್ರೀ ಎಲ್ಲ ಸೀನಿಯರ್ಸ್. ನಾನು ಕಂಪೇರ್ ಮಾಡಿದೆ, ನಾನು ಒಂದು 3 ಇಯರ್ಸ್ ಆಯಿತು, ಮಾಸ್ಟರ್ 4 ಇಯರ್ಸ್ ಆಯಿತು, ಅವ್ರು ನಮಗೆ ಸೀನಿಯರ್ಸ್ ಆ್ಯಕ್ಚುಲಾಗಿ. ಬಟ್ 22 ನಾನು ಜಾಯ್ನ್ ಆದಾಗ ನನಗನ್ನಿಸ್ತು, ಕೇಳಿದೆ ಫಸ್ಟ್ ಟೈಮ್ ಅನುಶ್ರೀ ಕೇಳಿದೆ, ನಿಮ್ಗೆ ಹೆಂಗೆ ಅನ್ಸುತ್ತೆ ನಾನು ಅಲ್ಲಿ ಬರೋದು? ನನಗೇನು ಅನ್ಸಲ್ಲಮ್ಮ ಇದು, ಆ್ಯಕ್ಚುಲಿ ನಾನು ನನ್ನ ದೇವಸ್ಥಾನಕ್ಕೆ ನಾನೇ ಬಂದಂಗೆ ಆಯಿತು ಅಂತ ಹೇಳಿದೆ ಅಷ್ಟೇ ನಾನು, ಸಿಂಪಲ್ ವೇ. ಯಾಕಂದರೆ ಡ್ಯಾನ್ಸಿಂಗ್ ಅಂದರೆ ತುಂಬ ಇಷ್ಟ ನನಗೆ. ಸೊ ಇಲ್ಲಿ ಬಂದು ಒಂದು ಹೊಸ ಅನುಭವ ಕೊಡ್ತು, ಜೊತೆಲಿ ನನ್ನ ಲೈಫ್ಲಿ ಒಂದು ಒಳ್ಳೆ ತಿರುವು ಕೊಡ್ತು. ಅಂದರೆ ಅಫ್ಕೋರ್ಸ್ ಇಷ್ಟು ವರ್ಷ ಇರಲಿಲ್ವಾ ಶಿವಣ್ಣನಿಗೆ ಅಂತ ಕೇಳ್ಬೋದು, ಜಾಸ್ತಿ ಇತ್ತು. ಬಟ್ ಅದಾದಮೇಲೆ ಈ DKD entry ಆದಾಗ ಏನು ಗೊತ್ತಿಲ್ಲ, ಒಳ್ಳೆ ವಾಸ್ತು ಅಂತ ಕಾಣುತ್ತೆ. 22 ಫಸ್ಟು ಜೈಲರ್ ಬರುತ್ತೆ, ಆಮೇಲೆ ಕ್ಯಾಪ್ಟನ್ ಮಿಲ್ಲರ್ ಬರುತ್ತೆ. ಫಸ್ಟ್ ಟೈಮ್ ತಮಿಳ್ ಎಂಟ್ರ್ ಆಗ್ತೀನಿ. ಅದೇನೋ ಒಂದು ಒಳ್ಳೆ ಪಾಸಿಟಿವಿಟಿ ಇದೆ ಇಲ್ಲಿ. ಫಸ್ಟ್ ಟೈಮು ಜೈಲರ್ ಸೈನ್ ಮಾಡಿದೆ. ನೆಕ್ಸ್ಟ್ ಇಯರ್ DKDದು ಸೀಸನ್ 7ಲಿ ಜೈಲರ್ ರಿಲೀಸ್ ಆಗುತ್ತೆ. ಆಮೇಲೆ ಯಾವ ಥರ ಹೆಸರು ನನಗೆ ಗೊತ್ತಿಲ್ಲ, ದೇವ್ರಿಗೆ ಕೇಳಬೇಕದು. I think ನನಗೆ ಒಂದು ತುಂಬ ಲಕ್ಕಿ ಪ್ಲೇಸ್ DKD ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರೆಲ್ರಿಗೂ ಎಷ್ಟು ಲಕ್ಕಿನೋ ನನಗೂ I feel that I am very lucky to be in DKD. Chini Prakash ಜೊತೆಲಿ, ರಾಘು ಜೊತೆಲಿ, ಅರ್ಜುನ್ ಜನ್ಯ, ಅನುಶ್ರೀ, ರಕ್ಷಿತ್ ಅವರು, then Raghavendra Hunsur, ಆಮೇಲೆ ಲಾಟ್ ಆಫ್ ಟೆಕ್ನಿಷಿಯನ್ಸ್ ಇಲ್ಲ ಇರೋ ಎಲ್ಲರೂ ಅಷ್ಟೇ. ಯಾಕಂದರೆ ಪ್ರತಿಯೊಬ್ಬರ ಹೆಸರು ಹೇಳ್ತಾ ಹೋಗೋಕ್ಕಾಗಲ್ಲ. ಅವ್ರ ಜೊತೆ ಅನುಭವ, ಕೋಪ ಮಾಡ್ಕೋತೀನಿ, ಅವಾಗವಾಗ ಕೋಪ ಬರುತ್ತೆ, ಬಟ್ ಇದ್ರೂ ನಾನು ತಾಳ್ಕತ್ತಾರೆ ಪಾಪ. ನಮ್ಮ ಶಿವಣ್ಣ ಏನು ಮಾಡೋಕ್ಕಾಗಲ್ಲ, ಬೈಯೋಕ್ಕೂ ಆಗಲ್ಲ, ಶಿವಣ್ಣನ ಏನು ಮಾಡೋಕ್ಕಾಗತ್ತೆ. ಸೊ ಅದು ನನಗೆ ಹುಟ್ಟುಗುಣ, ಅದು ಚಿಕ್ಕ ವಯಸ್ಸಿಂದ ಹಂಗೆ ನಾನು ಬಂದಿದ್ದು, ನನ್ನ ಹಂಗೆ ಅಕ್ಸೆಪ್ಟ್ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು, ನನಗೆ ಇಲ್ಲಿ ಬಂದು ಇದು ಮಾಡಿದ್ದು ಒಂದು ಹೊಸ ಅನುಭವ ಕೊಡ್ತು. ಅದೇ ರೀತಿ ಎಲ್ಲ ಡ್ಯಾನ್ಸರ್ಸು ಅಷ್ಟೇ, ಅವ್ರ ಫ್ಯಾಮ್ಲೀಸ್ ಅಷ್ಟೇ, ಎಲ್ಲರೂ ಬಂದು ನಾವೆಲ್ಲ ಒಂದು ಫ್ಯಾಮ್ಲಿ ಥರ ಆಗ್ಬಿಟ್ಟು ಇಲ್ಲಿ ಬಂದಾಗ ಇದು ಮುಗಿದ ತಕ್ಷಣ ನಮಗೆ ಬೇಜಾರಾಗುತ್ತೆ, ಅಯ್ಯೋ ಇದು ಬಿಟ್ಟು ಹೋಗ್ಬೇಕಲ್ಲ, ಯಾವಾಗ ತಿರ್ಗಾ ಸ್ಟಾರ್ಟ್ ಆಗುತ್ತೆ. ಅದು it started ಇದೇ ಥರನೇ ಆಯಿತು. ಈ ವರ್ಷ ಬಂತು 8 ಸೀಸನ್ನು. ನಾನು ಕೇಳ್ತಾ ಇದ್ದೆ ಯಾವಾಗ ಸ್ಟಾರ್ಟ್ ಮಾಡ್ತೀವಿ, ಆದಷ್ಟು ಬೇಗ. ಇದೊಂದು ಹೊಸ ಸೀಸನ್, ಇದು ನಾನ್ ಡ್ಯಾನ್ಸರ್ಸ್ ಜೊತೆಲಿ ಡ್ಯಾನ್ಸರ್ಸು, ಅವ್ರಿಗೂ ಒಂದು ಹೊಸ ಅನುಭವ, ನಮಗೂ ಒಂದು ಹೊಸ ಅನುಭವ, ಭಾಳ ಖುಷಿ ಕೊಡ್ತೀನಿ. ನಾನು ಇಲ್ಲಿ ಎಲ್ಲ ಡ್ಯಾನ್ಸರ್ಸ್ ಎಲ್ಲ ಮಕ್ಕಳ ಹತ್ರದಿಂದನೂ ನಾನು ಕಲಿತಾ ಇದ್ದೀನಿ. ಆ್ಯಂಡ್ ಮಾಸ್ಟರ್ ಇದ್ದಾರೆ, ಅವ್ರ ಕಮೆಂಟ್ಸ್ ನೋಡಬೇಕು. ಆಮೇಲೆ ಅವ್ರದ್ದೊಂದು ಸ್ಟೈಲ್ ಒಂದು ಡಿಫ್ರೆಂಟ್, ರಾಘವೇಂದ್ರದ್ದು ಒಂದು ಸ್ಟೈಲ್ ಸಾಧು ಸ್ಟೈಲ್ ಇದೆ, ರಕ್ಷಿತ್ ಅವ್ರದ್ದು ಒಂದು ಸ್ಟ್ರಿಕ್ಟ್ ಸ್ಟೈಲ್ ಇದೆ, ಯಾವಾಗಲೂ ಅಷ್ಟೇ, ಕೋಪ ಮಾಡ್ಕೊಂಡು ಅಷ್ಟೇ ಫಿನಿಶ್, ಆ ರೀತಿ ಒಂದು ಸ್ಟೈಲು. ನಾವು ಸ್ವಲ್ಪ ಅಲುಫಾಗಿರ್ತೀವಿ, ಹೊರಗಡೆ ಕೋಪ ಇರುತ್ತೆ, ಬಟ್ ಆದರೂ ಪಾಪ ಮಕ್ಕಳು ಎಲ್ಲ ಚೆನ್ನಾಗಿ ಮಾಡಬೇಕು, ಒಂದು ಮೋಟಿವೇಶನ್ ನಾವು ಕ್ರಿಯೇಟ್ ಮಾಡ್ತೀವಿ. ಒಟ್ಟಿನಲ್ಲಿ DKD ತುಂಬಾ ಒಂದು ಏನು ಖುಷಿ ಕೊಡುವಂಥ ಜಾಗ. ಇವತ್ತು ನಾ ಇಲ್ಲಿ ಬಂದಾಗ ಏನು ರೇಟಿಂಗು ಅದೆಲ್ಲ ನಾನು ಕೇಳೋಕ್ಕೆ ಹೋಗಲ್ಲ. ನಾನು I just gone accept ಮಾಡ್ತಾ ಹೋಗ್ತೀನಿ, ಎಕ್ಸ್ಪೆಕ್ಟ್ ಮಾಡಲ್ಲ ನಾನು. ಏನು ಬಂದರೆ ಅಕ್ಸೆಪ್ಟ್ ಮಾಡ್ತೀನಿ. ಇವತ್ತು ಇಷ್ಟು ಮಟ್ಟಿಗೆ ರೀಚ್ ಆಗ್ತದೆ, ಅದು ನಿಮ್ಮ ಪ್ರೀತಿ, ನಿಮ್ಮ ಒಂದು ಸಂತೋಷ. ನಾವು ಎಷ್ಟು ಮಟ್ಟಿಗೆ ನಾವು ಆನೆಸ್ಟಾಗಿರಬೇಕು, ಇಲ್ಲಿ ಬಂದಾಗ ಆನೆಸ್ಟಾಗಿರ್ತೀವಿ. ಯಾಕಂದ್ರೆ ನಾವು ಬಂದಿದ್ದು ಬರೀ ದುಡ್ಡುಗೋಸ್ಕರ ಅಂದರೆ ಕಷ್ಟ ಆಗ್ಬಿಡುತ್ತೆ. ದುಡ್ಡುಗೋಸ್ಕರ ಬಂದಿಲ್ಲ, ನಾಲೆಜ್ಗೋಸ್ಕರ ಬಂದಿದ್ದೀವಿ, ಒಂದು ಫನ್ಗೋಸ್ಕರ ಬಂದಿದ್ದೀವಿ, ಒಂದು ಜನಗಳಿಗೆ ಒಂದು ಎಮೋಷನ್ನ ಕ್ರಿಯೇಟ್ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿರೋ ಎಲ್ಲರ ಭಾವನೆನೂ ಅರ್ಥ ಮಾಡ್ಕೊಂಡು ಅವ್ರಿಗೊಂದು ಅರ್ಥ ಕೊಡಬೇಕು ಅಂತ ಬಂದಿದ್ದೀವಿ. ಡಿಕೆಡಿ ವೇದಿಕೆನೇ ಅದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.